ಇವತ್ತು ಏನ್ ಮಾತಾಡ್ಬೇಕು ಅಂತ ನನ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಈ ನಮ್ಮ ಫಾರ್ಟಿ ಫೈವ್ ಚಿತ್ರ ಯಾರನ್ನ ಕರ್ಕೊಂಡ್ ಬರ್ತಾ ಇದೆಯೋ ಬೆಂಗಳೂರು ನನ್ಗೊಂದು ಗೊತ್ತಾಗ್ತಾ ಇಲ್ಲ. ಸ್ವಾಮೀಜಿಗೆ ಒಂದೇ ಒಂದು ಮಾತಾಡಿದ್ದು, ಸ್ವಾಮಿ ಈ ತರ ಈಶ್ವರಂದು ಒಂದು ಸಾಂಗ್ ಇದೆ, ನೀವು ರಿಲೀಸ್ ಮಾಡಿ ಸ್ವಾಮಿ ಅಂತ. ಏ ಆರೆ ಆರೆಪ್ಪ ಬೇಟ, ಆರೆ ಬೇಟ, ಆರೆ ಬೇಟ ಅಂದ್ರು. ಅಂದ್ರೆ ಈ ಪಿಕ್ಚರು ಎಷ್ಟು ಪವರ್ಫುಲ್ ಆಗಿ ಎಲ್ಲರನ್ನು ಕರ್ಕೊಂಡ್ ಬರ್ತಾ ಇದೆ ಅಂತ. ಅವ್ರಿರೋ ಡೆಲ್ಲಿಯಲ್ಲಿ, ಹರಿದ್ವಾರು ಡೆಲ್ಲಿಯಲ್ಲಿ, ಅವ್ರಿಗೆ ಟೈಮೇ ಇಲ್ಲ. ನಾನು ಒಂದೇ ಒಂದು ಸಲಿ ನಾನು ಹೋಗ್ಬಿಟ್ಟು ಸ್ವಾಮಿ ರಿಕ್ವೆಸ್ಟ್ ಮಾಡ್ಕೊಂಡು ಬನ್ನಿ ಅಂದ್ರೆ ಡೈರೆಕ್ಟ್ ಆಯ್ತಪ್ಪ ನಾನು ಬರ್ತೀನಿ, ಬಂದು ನಿಮ್ ಸಾಂಗ್ ಮಾಡ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಬಂದ್ರು. ಸ್ವಾಮಿ ಧನ್ಯವಾದ ಸ್ವಾಮಿ, ಧನ್ಯವಾದ. ಮತ್ತೆ ಇನ್ನು ಶಿವಣ್ಣ ಬಗ್ಗೆ ನಾನೇನು ಹೇಳಕ್ಕಾಗಲ್ಲ. ಶಿವಣ್ಣ ಗೀತಾಕಾರರು ಯಾವ ಯಾವಾಗೂ ಫಸ್ಟ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಈ ಸಾಂಗ್ ಆಡಿದವರು ನಮ್ಮ ಪ್ರಕಾಶ್ ಸರ್. ಸರ್ ನಮಸ್ಕಾರ ಸರ್. ಇಲ್ಲ ಸರ್, ಇದು ಸಾಂಗು ಫುಲ್ ನಿಲ್ಲತ್ತೆ ಸರ್, ಇಂಡಿಯಾದಲ್ಲಿ ನಿಲ್ಲತ್ತೆ ಸರ್ ನಿಮ್ದು ಕಂಠ ಇದು. ಸರ್ ನಮಸ್ಕಾರ ಸರ್. ಹಾಂ ಸರ್, ಸರ್ ಚೆನ್ನಾಗಿ ಬರ್ತಿದ್ದೀರಾ ಸರ್, ನಿಜವಲ್ಲೂ ತುಂಬಾ ಸಂತೋಷ ಆಯ್ತು. ಇನ್ನ ಇವತ್ತು ಉಪೇಂದ್ರ ರಾಜ್ ಬಿ ಶೆಟ್ಟಿ ಇದ್ದಿದ್ರೆ ತುಂಬಾ ಸಂತೋಷ ಆಗ್ತಾ ಇತ್ತು ನಮಗೂ, ಅರ್ಜುನ್ ಸರ್ಗೆ. ಆ, ಇವತ್ತು ಒಂದು ನನಗೆ ಗೊತ್ತಿದ್ದಂಗೆ ಇವಾಗ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಹಬ್ಬ ತರ ನಮ್ಗೆ ಇವಾಗ ಅನ್ಸತ್ತೆ ಸರ್. ಈ ಸಾಂಗ್ಗೂ ಇಲ್ಲಿ ಬಂದಿರೋದಕ್ಕೂ ಸ್ವಾಮೀಜಿ ಮಾತಾಡಿದ್ದಕ್ಕೂ ಈ ಸನಾತನ ಧರ್ಮಕ್ಕೆ ಟಚ್ ಆಗ್ತಾ ಇರೋ ಈ ಸಾಂಗ್ಗೂ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಈ ಸಾಂಗ್ ಅನ್ನ ಅದು ನಾವ್ ಏನ್ ಹೇಳ್ತೀವಿ ಅಂದ್ರೆ ಈ ಈ ತಲೆಯಲ್ಲಿ ಇಟ್ಕೊಂಡು ಈ ತರ ಬರ್ಸ್ಬೇಕು ಅನ್ನೋರು ನಮ್ಮ ಮಾಂತ್ರಿಕ ಮ್ಯೂಸಿಕ್ ಮಾಂತ್ರಿಕ ಅವರು ಅರ್ಜುನ್ ಜನ್ಯ ಅವರು. ಸರ್ ಎಲ್ಲಿದ್ದೀರಾ ಸರ್? ಒಂದ್ ನಿಮಿಷ ಬನ್ನಿ ಸರ್. ನಿಮ್ಗೆ ಈ ಐಡಿಯಾ ಎಲ್ಲ ಹೆಂಗ್ ಸರ್ ಬರುತ್ತೆ? ಅಲ್ಲ ನಾನು ಕೇಳಿದೆ ಹೆಂಗ್ ಬರುತ್ತೆ ಸರ್ ಅಂತ.
ಅಣ್ಣ, ಈಗ ನೀವು ನನ್ಗೆ ಹೆಂಗ್ ಸಿಕ್ಕಿದ್ರಿ, ಭಗವಂತನ ದಯೆಯಿಂದ ಸಿಕ್ಕಿದ್ರಿ.
ಅಲ್ಲ ಅಲ್ಲ ಸರ್, ಭಗವಂತ
ಅದೇ ರೀತಿ ಹಾಡೋನು ಅದೇ ಪ್ರೇರಣೆ ಅಷ್ಟೇ. ಒಳ್ಳೆ ಜನಗಳು ಸೇರಿದಾಗ ಒಳ್ಳೇದಾಗತ್ತಣ್ಣ.
ಹಂಗಂತಲ್ಲ ಸರ್, ಇದು ಈ ಸಾಂಗು ಈ ತರ ಬರತ್ತೆ ನಾನು ಅನ್ಕೊಂಡಿರ್ಲಿಲ್ಲ ಸರ್. ಒಂದ್ ಮೂರ್ ತಿಂಗ್ಳಿಗೆ ಮುಂಚೆ ಸಾಂಗ್ ಹೆಂಗಿರತ್ತೋ ಏನೋ, ಹೆಂಗಿರತ್ತೋ ಏನೋ ಆ ಸಾರ್ ಅಂತ ಆ ಸಾಂಗ್ ಕಳ್ಸಿ ಸರ್, ಇರಣ್ಣ ಕಳಿಸ್ತೀನಿ ಇರಣ್ಣ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಈ ತರ ಕಳ್ಸಿದಿರಲ್ಲ, ಅದ್ರ ತಲೆಯಲ್ಲಿ ಹೆಂಗ್ ಮಡ್ಕೊಂಡಿರ್ತೀರಾ ಸರ್ ನೀವು ಅಂತ ಅದೇ ನಾನು ಕೇಳ್ತಾ ಇರೋದು ಸರ್.
Thank you ಅಣ್ಣ.
ಸರ್ ತುಂಬಾ ಹಾರ್ಡ್ ವರ್ಕ್ ಮಾಡಿದೀರಾ. ನಮ್ಮ ಪ್ರೊಡಕ್ಷನ್ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಹೆಮ್ಮೆಗೆ ಹೇಳ್ತೀನಿ, ನಮ್ಗೆ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ. ನಮ್ಗೆ ನನ್ಗಂತಲ್ಲ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಅಂತ ನಾನು ಇವಾಗೂ ಹೇಳ್ತೀನಿ. ಯಾಕಂದ್ರೆ ನಾನು ಎಲ್ಲ ಫಿಲಮ್ ನಾನು ಫಸ್ಟ್ ಸ್ಟಾರ್ಟಿಂಗ್ ಇಂದ ಸೀನ್ ಟು ಸೀನ್ ನಾನು ನೋಡ್ತಾ ಇದ್ದೀನಿ. ನಾನು ಎಂಟು ಪಿಕ್ಚರ್ ತೆಗ್ದಿದ್ದೀನಿ, ಎಂಟು ಪಿಕ್ಚರ್ಗೂ ಈ ಫಾರ್ಟಿ ಫೈವ್ ಏನ್ ಡಿಫ್ರೆನ್ಸ್ ಅಂತ ನನಗೆ ಗೊತ್ತು ಅದು. ಯಾಕಂದ್ರೆ ಆ ತರ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಖಂಡಿತ ಈ ಪಿಕ್ಚರ್ ಥ್ರೂಔಟ್ ಇಂಡಿಯಾ ಫುಲ್ ಈ ಪಿಕ್ಚರ್ ಹೋಗ್ಬೇಕು ಅಂತ ನಾವು ತುಂಬಾ ಪ್ರಯತ್ನ ಪಡ್ತಾ ಇದೀವಿ. ನಿಮ್ ಸಹಕಾರ ಎಲ್ಲರದ್ದು ಬೇಕು ನಮ್ಗೆ, ನಮ್ಗೆ ಫಸ್ಟ್ ಮಾಧ್ಯಮದವರ ಸಹಕಾರ ಬೇಕು. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಎಲ್ಲರೂ ಎಂಬತ್ತು ವರ್ಷದಿಂದ ಹಿಡಿದು ಹನ್ನೆರಡು ವರ್ಷ ಹುಡುಗನವ್ರು ಕೂತ್ಕೊಂಡು ನೋಡುವಂತ ಪಿಕ್ಚರ್ ಇದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿ ಕಷ್ಟ ಕಷ್ಟಪಟ್ಟು ಇಷ್ಟಪಟ್ಟು ತೆಗ್ದಿದೀವಿ ಎಲ್ಲರೂ ಅಷ್ಟೇ, ನಾವು ನಾವೇ ಅಂತಲ್ಲ, ಎಲ್ಲರೂ ಫಿಲಂ ಟೀಮು ಪ್ಲೀಸ್ ಹೆಲ್ಪ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you, thank you.
Thank you ಅಣ್ಣ.
Thank you so much.
Thank you Ramesh Reddy sir. Arjun sir, ತಾವ್ ಇಲ್ಲೇ ಇರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಸಂಗೀತಕ್ಕೆ ಯಾವುದೇ ಭಾಷೆಯ ಬೌಂಡ್ರಿ ಇಲ್ವಂತೆ. Music is a universal language ಅಂತ ಹೇಳ್ತಾರೆ. ಈ ಹಾಡನ್ನ ಕೇಳಿದಾಗ ಇದು ಬರೀ ಒಂದು ಕನ್ನಡ ಸಿನಿಮಾದ ಹಾಡಾಗಿ ಸೀಮಿತ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾರ್ಯಾರು ದೇವರಲ್ಲಿ ಒಂದು ಭಕ್ತಿಯನ್ನ ಇಟ್ಕೋತಾರೋ, ಶಿವನಲ್ಲಿ ಭಕ್ತಿಯನ್ನ ಇಟ್ಕೋತಾರೋ, ಶಿವಣ್ಣ ಅವ್ರ ಫ್ಯಾನ್ಸ್ ಇರ್ತಾರೋ, ಈ ಎಲ್ಲ ಅದ್ರ ಜೊತೆಗೆ ಆತ್ಮಕ್ಕೆ ಒಂದ್ ಹಾಡು ಬೇಕು ಅನ್ಸಿದ್ರೆ ಕೇಳೋ ಅಂತ ಹಾಡಿದಾಗಿರುತ್ತೆ ಅನ್ನೋ ಒಂದ್ ನಂಬಿಕೆ ನಮಗ್ ಮೂಡ್ತಾ ಇದೆ. Because ಅಂತ ಒಂದ್ ರಿದಮ್ ಇದೆ. ಆಗ್ಲೇ ಸರ್ ಹೇಳಿದಾಗೆ ಒಂದು ಟ್ರಾನ್ಸ್ ಕರ್ಕೊಂಡು ಹೋಗುವಂತ ಒಂದು ಹಾಡಾಗಿದೆ. ಸೊ ಈ ಹಾಡು ಮೊಟ್ಟ ಮೊದಲ ಬಾರಿಗೆ ನಾವೆಲ್ಲರೂ ಕೇಳಿದೀವಿ. ಫಾರ್ಟಿ ಫೈವ್ ಸಿನಿಮಾದ ಮೊದಲ ಹಾಡು. ಹೇಗಿತ್ತು ಸರ್ ಈ ಜರ್ನಿ?
ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಗುರೂಜಿ ಬಂದು ಆ, ಈ ಹಾಡನ್ನ ರಿಲೀಸ್ ಮಾಡಿರೋದು ಅಣ್ಣ ಹೇಳ್ದಂಗೆ ನಾವು ಅನ್ಕೊಂಡೇ ಇಲ್ಲ. ಈ ಸಿನಿಮಾನೇ ಎಲ್ಲರನ್ನು ಕರ್ಕೊಂಡ್ ಬರ್ತಾ ಇದೆ. ಅಂಡ್ ಈ ಹಾಡೇ ಆ, ನೋಡಿ ನಾವು ಯೋಚನೆ ಮಾಡಿಲ್ಲ, ಇಷ್ಟು ದೊಡ್ಡ ಗುರುಜಿ ಇಂಡಿಯಾನ ಆ, ಒಂದು ಶಕ್ತಿಯವರು, ಆ ಭಾರತ ದೇಶದ ಒಂದು ಶಕ್ತಿ ಬಂದು ಈ ವೇದಿಕೆ ಮೇಲೆ ನಮ್ಮ ಕನ್ನಡ ಹಾಡನ್ನ ರಿಲೀಸ್ ಮಾಡೋದು ನಾವು ಭಗವಂತನ ಕಂಪ್ಲೀಟ್ ಆಶೀರ್ವಾದ ಅಂತ ಅನ್ಕೊಂತೀವಿ. Thank you so much Guruji, ಬಹುತ್ ಬಹುತ್ ಧನ್ಯವಾದ Guruji, thank you. And and Vijay Prakash sir, thank you. ಅವ್ರು ತುಂಬಾ ಬ್ಯುಸಿ ಇದ್ರು, ಚೆನ್ನೈಯಿಂದ ನೈಟ್ ರೆಕಾರ್ಡಿಂಗ್ ಮಾಡಿ ನೈಟ್ ಎಲ್ಲ ಟ್ರಾವೆಲ್ ಮಾಡಿ ಬೇರೆ ಯಾವ್ದಿದ್ರು ರೆಸ್ಟ್ ಮಾಡ್ಬಿಟ್ಟಿರೋರು ಮನೇಲಿ, ಬಟ್ ನನಗೋಸ್ಕರ ಅವ್ರು ಏನು ರೆಸ್ಟ್ ಮಾಡದೆ ಎಲ್ಲರಿಗೂ ಬಂದಿದ್ದಾರೆ. Thank you so much sir. And ನಿಮ್ your voice made it so beautiful. And ಈ ತರ ಹಾಡುಗಳನ್ನ ಬರೆಯೋಕೆ ಕನ್ನಡದಲ್ಲಿ ಏಕೈಕ ವ್ಯಕ್ತಿ ನಾಗೇಂದ್ರ ಪ್ರಸಾದ್ ಸರ್. ಬರೀ ಈ ತರ ಹಾಡುಗಳಲ್ಲ, ಎಲ್ಲ ಹಾಡುಗಳು, ಬಟ್ ಈ ತರದ ಒಂದು ಹಾಡನ್ನ ಬರೆಯೋಕೆ ಯಾವ ಕಂಪೋಸರ್ಗೂ ಇನ್ನೊಂದು ಹೆಸರು ತಲೆಗೆ ಹುಟ್ಟೋದಿಲ್ಲ ಮೇಡಮ್. ಅದು ನಮ್ಮ ಸೌಭಾಗ್ಯ. ವಿ ನಾಗೇಂದ್ರ ಪ್ರಸಾದ್ ಅವರು ಕರ್ನಾಟಕದಲ್ಲಿ ಹುಟ್ಟಿರೋದು, ಅವ್ರಿಗೆ ಕನ್ನಡದ ಮೇಲಿರೋಂಥ ಹೆಮ್ಮೆ, ಕನ್ನಡ ಸಾಹಿತ್ಯ ಮೇಲಿರೋಂಥ ರೆಸ್ಪೆಕ್ಟು, ಅವರಿಂದ ತುಂಬಾ ಕಲಿತಾನೆ ಇರ್ತೀನಿ. ನನ್ನ ಹಾಡುಗಳಿಗೆ ಬಹುತೇಕ ಶಕ್ತಿ ನೀಡಿರೋದು ಅಣ್ಣ ನಾಗೇಂದ್ರ ಪ್ರಸಾದ್ ಅಣ್ಣ. Thank you so much ಅಣ್ಣ. ಅಂಡ್ ಪ್ರೊಡ್ಯೂಸರ್ ಸರ್ ಅವ್ರು ಹೇಳಿದ್ರು ಒಬ್ಬ ಒಳ್ಳೆ ಡೈರೆಕ್ಟರ್ ಅಂತ. ನಾನ್ ಎಷ್ಟು ಒಳ್ಳೆ ಡೈರೆಕ್ಟರ್ ಅದಕ್ಕಿಂತ ನೂರರಷ್ಟು ಒಳ್ಳೆ ಪ್ರೊಡ್ಯೂಸರ್ ಅವರು, ಒಳ್ಳೆ ವ್ಯಕ್ತಿ ಅವರು. ನಾನು ಒಳ್ಳೆ ಡೈರೆಕ್ಟರ್ ಅಂತ ನಾನು ಹೇಳ್ಕೊತಿಲ್ಲ, ಇನ್ನು ತುಂಬಾ ಅವ್ರು ಹೇಳಿದ್ದಕ್ಕೆ ಹೇಳ್ತಾ ಇದೀನಿ, ಬಟ್ ನನ್ಗಿನ್ನ ನೂರರಷ್ಟು ಅದ್ಭುತವಾದ ವ್ಯಕ್ತಿ, ಅದ್ಭುತವಾದ ಶಕ್ತಿ. ಈ ಸಿನಿಮಾಗೆ ಪ್ರೊಡ್ಯೂಸರ್ ಆಗಿ ಅವ್ರು ನಿಂತಿಲ್ಲ ಮೇಡಮ್. ಶಿವನ ಭಕ್ತ ಒಂದು ಶಿವನ್ ಪೂಜೆ ಮಾಡಿದ್ರೆ ಹೇಗಿರುತ್ತೆ ಹಾಗೆ ಈ ಸಿನಿಮಾನ ಪೂಜೆ ಮಾಡ್ತಾ ನಿಂತಿದ್ರು ನಿಂತಿರಂತ ಪ್ರೊಡ್ಯೂಸರ್ ಅವರು. Thank you ಅಣ್ಣ, ನಿಮ್ಮ ಶಕ್ತಿ ಯಾವತ್ತೂ ಮರೆಯೋದಿಲ್ಲ. Thank you. And ಎಲ್ಲದಕ್ಕೂ ಮೀರಿ ಈ ಸಿನಿಮಾ ನಾನ್ ಮಾಡಕ್ ಕಾರಣ one and only doctor Shivaraj Kumar ಅಣ್ಣ. ಅವ್ರು ಯಾವಾಗ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು ಆ ಶಕ್ತಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ, ಬೇರೆ ಏನಿಲ್ಲ ಅಣ್ಣ. ಇವತ್ತು ಲಾಸ್ಟ್ ಮೂಮೆಂಟ್ ಅಲ್ಲಿ ಅಣ್ಣ ಒಂದ್ ಪಂಚೆ, ನನ್ಗೆ ಐಡಿಯಾನೇ ಇರಲಿಲ್ಲ, ಒಂದ್ ಪಂಚೆ ಶರ್ಟ್ ಉಟ್ಕೊಂಡ್ ಬರ್ತೀರಣ್ಣ, ಡೆಫಿನೆಟ್ಲಿ ಎಲ್ಲಿ ಬರ್ಲಿ ಅಂತ. ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಕಾರಿಂದ ಹೇಳಿದ್ರು, ಅಣ್ಣ ಒಂದ್ ರೂಮ್ ಬುಕ್ ಮಾಡ್ಬಿಡ್ತೀನಿ, ಒಂದೇ ನಿಮಿಷ ಅಣ್ಣ ರೂಮ್ ಇದೆ ಅಂದ್ರೆ, ಏ ರೂಮ್ ಎಲ್ಲ ಬೇಡಮ್ಮ, ಇಲ್ಲಿ ಏನಿದೆ ಇಲ್ಲ ಅದ ಡೋರ್ ಓಪನ್ ಮಾಡ್ಸು, ಅಲ್ಲ ಅಲ್ಲ ಚೇಂಜ್ ಮಾಡ್ತೀನಿ.
Oh my God.
ಅದು ಯಾರು ಇದಾರೆ ಮೇಡಮ್ ಈ ತರ ಇಂಡಿಯಾದಲ್ಲಿ ಅಂತ ನನಗೆ ಗೊತ್ತಿಲ್ಲ. ಶಿವಣ್ಣ, ನೀವು ಇರೋ ಟೈಮಲ್ಲಿ ನಾವು ಬದುಕಿರೋದು ನಮ್ ಸೌಭಾಗ್ಯ ಅಣ್ಣ. ನೀವು ಉಸಿರಾಡೋ ಗಾಳಿ ನಾವು ಉಸಿರಾಡ್ತಾ ಇರೋದು ನಮ್ ಸೌಭಾಗ್ಯ. ಅಣ್ಣವ್ರನ್ನ ನಾನು ನೋಡಕ್ ಆಗಿಲ್ಲ, ಬಟ್ ಅಣ್ಣವರ ಪ್ರತಿ ರೂಪ ದಿನ ನಾನು ಶಿವಣ್ಣನಲ್ಲಿ ನೋಡ್ತೇನೆ. Thank you so much for being ಅಣ್ಣ. ಅಂಡ್ ಈ ಸಿನಿಮಾ ಇನ್ನು ಬಹಳಷ್ಟು ಸರ್ಪ್ರೈಸಸ್ ಇದೆ, ಮಾಡ್ತಾ ಹೋಗ್ತೀವಿ. ಮ್ಯೂಸಿಕ್ ಅಂತ ಬಂದಾಗ ನನ್ನ ಸಿನಿಮಾಗೆ ಎಷ್ಟು ಮಾಡಿದ್ರು ನನಗೆ ಸಮಾಧಾನನೇ ಆಗ್ತಾ ಇಲ್ಲ. ಬಟ್ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಟ್ರೈ ಮಾಡಿ ಡೂಯಿಂಗ್ it. ಇನ್ನೊಂದು ಅದ್ಭುತವಾದ ಒಂದು ವಿಷಯನ ಆದಷ್ಟು ಬೇಗ ತಿಳಿಸ್ತೀವಿ, ಒಂದು ಸರ್ಪ್ರೈಸ್ ಇದೆ.
ಎಜೆ ಸರ್, ಅದನ್ನೇ ಕೇಳ್ಬೇಕು ಅಂತಿದ್ದೆ ನಾನು. ನಿರ್ದೇಶಕರಾಗಿ ಮೊದಲ ಸಿನಿಮಾ, ಸಂಗೀತ ನಿರ್ದೇಶಕ ನಿರ್ದೇಶಕ ಆಗುವಾಗ ಎಲ್ರಿಗೂ ಒಂದಿರುತ್ತೆ ಎಕ್ಸ್ಟ್ರಾ ಕಣ್ಣು, ಈ ಸಿನಿಮಾದ ಹಾಡುಗಳು ಹೇಗಿರ್ಬೋದು ಅಂತ. ಸೊ ಆ ಪ್ರೆಷರ್ ಏನಾದ್ರೂ ಇತ್ತಾ, ಅಥವಾ ಈ ಸಿನಿಮಾ ಡೈರೆಕ್ಟರ್ ನಾನಲ್ಲ ಅಂತ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದ? ಆ ಜರ್ನಿ ಬಗ್ಗೆ ಒಂದು.
ಇಲ್ಲ ಮೇಡಮ್, ನಿಜ ಟು ಬಿ ವೆರಿ ಫ್ರಾಂಕ್, ಡೈರೆಕ್ಟರ್ನ ಮಿಸ್ ಮಾಡ್ತೀನಿ ನಾನು. ಒಂದು ಸಾಂಗ್ ಮಾಡ್ಬೇಕಾದ್ರೆ ಒಬ್ರು ಡೈರೆಕ್ಟರ್ ನಮ್ ಜೊತೆ ಇರ್ತಾರಲ್ಲ, ಅವ್ರು ಎಷ್ಟು ಮಹತ್ವ ಅನ್ನೋದು ಈ ಸಿನಿಮಾ ನನಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಮ್ಯೂಸಿಕ್ ಮಾಡ್ತಿದ್ದೀನಿ, ಎಲ್ಲ ಓಕೆ. ನನ್ನನ್ನ ಮಾಡಿಸ್ತಾ ಇದ್ದಿದ್ದು ಡೈರೆಕ್ಟರ್ಗಳು ಪಕ್ಕದಲ್ಲಿ ಕೂತಿ ಅವ್ರುಗಳು ಏನೋ ಒಂದ್ ಮಾಡೋರು. ಅಣ್ಣ ಹೇಳಿದ್ರು ಈ ವರ್ಷದ ಸೂಪರ್ ಹಿಟ್ ಸಾಂಗ್ ಅಂತ, ಅದ್ ಖಂಡಿತವಾಗ್ಲೂ ನಮ್ಮ ಶ್ರೀನಿವಾಸ್ ರಾಜ್ ಅವ್ರ ಹಿಂದೆ ಕೂತಿಲ್ಲ ಅಂದ್ರೆ ನನಗ್ ತಲೆ ಓಡ್ತಾ ಇರ್ಲಿಲ್ಲೇನೋ ಅನ್ನೋದು ಇವಾಗ ನನಗ್ ಗೊತ್ತಾಗ್ತದೆ. ಯಾಕಂದ್ರೆ ನನಗ್ ಫುಲ್ ಫ್ರೀಡಮ್ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು, ಎಲ್ಲ ಮಾಡ್ಬೋದಲ್ಲ ಅಂತ ಕೂತ್ಕೊಂಡ್ರೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಬಟ್ ಖಂಡಿತವಾಗ್ಲೂ ಒಂದ್ ಒಳ್ಳೆ ಮ್ಯೂಸಿಕ್ ಅಂತೂ ಖಂಡಿತವಾಗ್ಲೂ ಫಿಲ್ಮ್ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗ್ಲಿ. ಅಂಡ್ ಸಾಂಗ್ಸ್ ಹತ್ರ ಈ ಸಿನಿಮಾದಲ್ಲಿ ಸ್ವಲ್ಪ ಕಮ್ಮಿ ಸಾಂಗ್ಸ್ ಇದೆ, ಸ್ಕ್ರಿಪ್ಟ್ ಸಾಂಗ್ಸ್ ನ ಕೇಳ್ತಿರ್ಲಿಲ್ಲ. This song is a background song film ಅಲ್ಲಿ. ಆ, ಇನ್ನೊಂದು ಒಳ್ಳೆ ಮೆಲಡಿ ಸಾಂಗ್ ಇದೆ, ಒಂದು ಅದ್ಭುತವಾದ ಒಂದು ಪ್ರಮೋಷನಲ್ ಸಾಂಗ್ ಮಾಡ್ತೀವಿ. That will be for the masses.
Okay sir, thank you so much.
Thank you.
ಏನಾದ್ರೂ ಹೇಳಕ್ಕಿದ್ರೆ ಪ್ರೆಸ್ಗೆ?
ಇಲ್ಲ, ಮಾಧ್ಯಮದವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಸತಿನೂ ಆ, ಈ ಸಿನಿಮಾನ ತುಂಬಾ ಆಶೀರ್ವಾದ ಮಾಡ್ಕೊಂಡ್ ಬಂದಿದ್ದೀರಾ. ಒಂದು ಪೋಸ್ಟರ್ ಇರ್ಲಿ, ಟೀಸರ್ ಇರ್ಲಿ, ಇವತ್ತು ಈ ಸಾಂಗ್ ಆಗ್ಲಿ, ಎಲ್ರೂ ಆಶೀರ್ವಾದ ಮಾಡಿದ್ದೀರಾ. ದಯವಿಟ್ಟು ಇದೇ ರೀತಿ ಆಶೀರ್ವಾದ ಮಾಡಿ. ನಿಮ್ಮ ಮನೆಯ ಮಗ ನಾನು, ಕೈ ಹಿಡಿದು ನಡೆಸಿ. Satya Hegde sir, thank you for being here. Love you sir for the beautiful visuals. And Karthik and team ಮಂಗಳೂರಿಂದ ಬಂದಿದ್ದಾರೆ, ಪ್ರಜ್ವಲ್, ಕಾರ್ತಿಕ್ ಎಲ್ಲಾರು ಅವರೇ ಈ ವಿಡಿಯೋ ಮಾಡಿದ್ದು.
Prangle Studio.
Triangle Studios.
Prangle Studio Karthik ಅವ್ರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
Thank you.